ಎಂ ಪಿಗಳಿಗೆ, ಹೊಸದಾಗಿ ಗೆದ್ದಿರೋರಿಗೆ, ಹಳಬರಿಗೆ ಎಲ್ಲರೂ ಕೂಡ ನಾವು ಕರೆದಿದ್ದೇವೆ. ಹಳಬರು ಅಂದ್ರೆ ರಾಜ್ಯಸಭಾ ಮೆಂಬರ್ಸ್ ಎಲ್ಲ ಕೂಡ ಕರೆದಿದ್ದೇವೆ. ಯಾವುದಾದ್ರು ರಾಜ್ಯ ರಾಜ್ಯದ ಅನೇಕ ಪ್ರಾಜೆಕ್ಟ್ಗಳೇನಿದೆ ಅವೆಲ್ಲ ಕೂಡ ಅವ್ರಿಗೆ ಗಮನಕ್ಕೆ ತಂದು ಮುಂದಕ್ಕೆ ಪಾರ್ಲಿಮೆಂಟಲ್ಲಿ ಹೋರಾಟ ಮಾಡಲಿ ಅಂತೇಳಿ ನಂಬರ್ ಒನ್. ಎರಡನೇದು, ರಾಜಕಾರಣ ಆಯಿತು. ಈಗ ರಾಜ್ಯದ ಅಭಿವೃದ್ಧಿಗೋಸ್ಕರ ರಾಜ್ಯದ ನೆಲ, ಜಲ, ಭಾಷೆ, ಸಂಸ್ಕೃತಿ, ರಾಜ್ಯಕ್ಕೆ ಸಿಗಬೇಕಾದಂಥ ನ್ಯಾಯ, ಅನುದಾನ, ಕೊಟ್ಟ ಮಾತು ಎಲ್ಲ ಕೂಡ ಉಳಿಸ್ಕೊಳ್ಬೇಕು ಅಂತೇಳಿ ಅವ್ರಿಗೆಲ್ಲ ಕೆಲವು ಮಾಹಿತಿಯನ್ನ ಹೊಸಬ್ರಿಗೆಲ್ಲ ಕೆಲವೆಲ್ಲ ಕೊಡ್ತೇವೆ. ಬಹುಶಃ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಸಹಕಾರ ಕೊಡ್ತಾರೆ ಅಂತೇಳಿ ನಮಗೆ ವಿಶ್ವಾಸ.
ಈಗ ಸ್ವಾಮೀಜಿ ಅವರು ಹೇಳಿರೋದ್ರ ಬಗ್ಗೆ, ನಿಮ್ ಪರವಾಗಿ ಮಾತಾಡಿರೋದ್ರ ಬಗ್ಗೆ ನೀವೇನ್ ಹೇಳ್ತೀರಿ ಸರ್?
ಸರ್
ಈ ಸ್ವಾಮೀಜಿಯವರು ಅವರು ಉತ್ಸಾಹದಿಂದ ಹೇಳ್ತಾರೆ, ಅದೆಲ್ಲ ನಾವು ಅಷ್ಟು ಸೀರಿಯಸ್ ಆಗಿ ತಗೊಳ್ಳೋದ್ರ ಅರ್ಥ ಇಲ್ಲ. ರಾಜಕಾರಣದಲ್ಲಿ ಕೆಲವೆಲ್ಲ ಮಧ್ಯ ಮಧ್ಯೆ ಕೆಲವರು ಅಭಿಮಾನಿ ಪೂರ್ವಕವಾಗಿ ಮಾತಾಡಿರ್ತಾರೆ. ನಮ್ಮ ಪಕ್ಷ ಏನ್ ತೀರ್ಮಾನ ಮಾಡ್ತದೋ ಅದಕ್ಕೆ ನಾವೆಲ್ಲ ಬದ್ಧರಾಗಿದ್ದೇವೆ, ಅದು ಮುಖ್ಯ.
ಸರ್, ಪ್ರತಿ ಬಾರಿ ಸಂಸದರ ಸಭೆಯನ್ನ ಕರಿತೀರಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.